ಆಹಾರ ಸಚಿವರು, ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿಗಳು, ಹೇಳಿ ಜನ್ಮದಿನ.
ಸರ್, ಕೆ.ಎಚ್. ಮುನಿಯಪ್ಪಾಜಿ ಅಂತಂದರೆ ಮೊದಲಾಗಿ ನನಗೆ ಭಾವನೆ ಬರೋದೇ ತಂದೆ ಥರ ಭಾವನೆ. ನಂದು ಅವ್ರದ್ದು ತಂದೆ ಮಗಳ ಅನುಬಂಧ. ನಮ್ಮ ಯಜಮಾನರಿಗೆ ರಾಜಕೀಯವನ್ನು ಹೇಳ್ಕೊಡ್ತಾ ಇರುವಂಥ ಗುರುಗಳು. ಇದು ನನ್ನ ತಂದೆಯ ಹುಟ್ಟುಹಬ್ಬ ಅಂತಲೇ ಹೇಳ್ಬೋದು. ಅವ್ರು ಇನ್ನೂ ನೂರಾರು ಕಾಲ ಚೆನ್ನಾಗಿದ್ದು ಮುಂದೆ ಉನ್ನತ ಹುದ್ದೆಗಳನ್ನು ಅಲಂಕರಿಸಿ ಒಳ್ಳೆ ಯಶಸ್ಸನ್ನ ಪಡೀಲಿ ಅಂತ ನಾನು ಹಾರೈಸ್ತೀನಿ.
ಮೇಡಮ್, ಇವತ್ತಿನ ಬಜೆಟ್ ತಮ್ಮ ಅನಿಸಿಕೆ ಮೇಡಮ್? ಬ್ಲಾಕ್ ಮಹಿಳಾ ಅಧ್ಯಕ್ಷರಾಗಿದ್ದೀರಿ, ನಾಳೆ ಮಹಿಳಾ ದಿನಾಚರಣೆ ಇದೆ, ಏನು ಕೊಡುಗೆ ಕೊಟ್ಟಿದ್ದೀರಾ ಮಹಿಳೆಯರಿಗೆ?
ಸರ್, ಮಹಿಳೆಯರಿಗೆ ಕೊಟ್ಟಿದ್ದೀವಿ ಅನ್ನೋದಕ್ಕಿಂತ ನನ್ನ ಕ್ಷೇತ್ರಕ್ಕೆ ಎರಡನೇ ಹಂತದ 250 ಕೋಟಿ ರೂಪಾಯಿ ಏನಿದೆ ರೇಷ್ಮೆ ಇದನ್ನು ಸ್ಥಾಪನೆ ಮಾಡೋದಕ್ಕೆ ಸಿದ್ದರಾಮಣ್ಣವರು 250 ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ನಮ್ಮ ಎಲ್ಲ ರೇಷ್ಮೆ ಬೆಳೆಗಾರರಿಗೆ ಒಳ್ಳೆಯದಾಗಲಿ, ಅವ್ರಿನ್ನೂ ಹೆಚ್ಚು ಹೆಚ್ಚು ಯಶಸ್ಸು ಕಾಣಲಿ ಅನ್ನೋದು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಗ್ಯಾರಂಟಿಗಳು ಇದ್ದೇ ಇದೆ, ಎಲ್ಲ ಗ್ಯಾರಂಟಿಗಳೆಲ್ಲ ಹೆಣ್ಮಕ್ಳಿಗೆ ಅನುಕೂಲ ಮಾಡಿಕೊಡ್ತಾನೆ ಇದೆ, ಎಲ್ರಿಗೂ ಮಾಡಿಕೊಡ್ತಾ ಇದೆ. ಸೊ ಎಲ್ಲರಿಗೂ ಒಳ್ಳೇದಾಗಲಿ.
ನಮಸ್ಕಾರ. ಮೊದಲನೇದಾಗಿ ನನ್ನ ರಾಜಕೀಯ ಗುರುಗಳಾದ ಕೆ.ಎಚ್. ಮುನಿಯಪ್ಪಣ್ಣಾಜಿಯವರು ನನ್ನ ತಂದೆಗಿಂತ ಹೆಚ್ಚಿನ ಒಂದು ಸ್ಥಾನ ನನಗೆ ರಾಜಕೀಯವಾಗಿ ತುಂಬಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಅವರು ಹೇಳಬೇಕು ಅಂತಂದರೆ ದಲಿತರ ನಾಯಕ, ಎಲ್ಲರ ಒಂದು ಅವ್ರಿಗೆ ವಿಶೇಷವಾಗಿ ಹೇಳಬೇಕು ಅಂತಂದರೆ ಅವ್ರು ಯಾರನ್ನೂ ದ್ವೇಷ ಮಾಡಲ್ಲ, ಅವ್ರನ್ನ ಬೇರೆ ಥರ ಯಾರ ಕಲ್ಪಿಸ್ಕೋಬೋದು ಅಷ್ಟೇ. ಅವ್ರಿಗೆಲ್ರಿಗೂ ಯಾರೇ ಅವ್ರ ಹತ್ರ ಇರೋರ್ಗೆ ಗೊತ್ತಿರ್ತದೆ, ಅವ್ರು ತುಂಬ ಒಳ್ಳೆಯ ಹೃದಯವಂತರವರು. ಹಾಗಾಗಿ ನನ್ನ ರಾಜಕೀಯ ಗುರುಗಳು ಆದ ಅವ್ರಿಗೆ ಭಗವಂತ ಇವತ್ತು ಹುಟ್ಟುಹಬ್ಬದ ದಿನ ಅವರಿಗೆ ಒಂದು ಭಗವಂತನಲ್ಲಿ ಕೋರ್ಕೊತಿದ್ದೀನಿ. ಅವರು 100 ವರ್ಷಗಳ ಕಾಲ ಇನ್ನೂ ಹೆಚ್ಚಿಗೆ ಅವರಿಗೆ ಒಳ್ಳೆ ಆರೋಗ್ಯ ಕೊಟ್ಟು ಭಗವಂತ ಕಾಪಾಡಲಿ, ಒಳ್ಳೆ ಅಧಿಕಾರ ಕೂಡ ಕೊಡಲಿ. ಈಗಾಗಲೇ ಸುಮಾರು ಕೇಂದ್ರದಲ್ಲಿ ಮಂತ್ರಿಗಳಾಗಿದ್ದಾರೆ, ಈಗ ರಾಜ್ಯದಲ್ಲಿ ಆಹಾರ ಮಂತ್ರಿಗಳಾಗಿ ಒಳ್ಳೆ ಹಿರಿಯ ರಾಜಕಾರಣಿಗಳು. ನನಗೆ ತಿಳಿದಂತೆ ಇವತ್ತು ನಮ್ಮ ಕರ್ನಾಟಕದಾದ್ಯಂತ ಒಳ್ಳೆ ರಾಜಕೀಯ ಅನುಭವ ಇದೆ ಅಂತಂದರೆ ನಮ್ಮ ವಿಧಾನಸಭಾ ಇದರಲ್ಲಿ ಯಾರಿದ್ದಾರೆ ಅಂತಂದರೆ ಕೆ.ಎಚ್. ಮುನಿಯಪ್ಪನವರು ಅಂತ ಹೇಳಿದ್ರೆ ಅದು ಕಡಿಮೆ ಆಗಲಾರ್ದು. ಅವರು ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದ ಒಂದು ಮುಖ್ಯಮಂತ್ರಿಗಳಾಗಿ ಇಲ್ಲಿ ಕೆಲಸ ನಿರ್ವಹಿಸುವಂಥ ಶಕ್ತಿ ಅವ್ರಿಗಿದೆ. ಭಗವಂತ ಮುಂದಿನ ದಿನಗಳಲ್ಲಿ ಎಲ್ಲ ಕೇಂದ್ರದ ಮಂತ್ರಿಗಳಾಗಿದ್ದಾರೆ, ರಾಜ್ಯದ ಎಲ್ಲ ಮಂತ್ರಿಗಳಾಗಿದ್ದಾರೆ, ಅವರಿಗೆ ಮುಖ್ಯಮಂತ್ರಿಗಳಾಗಿ ಒಂದು ಕೆಲಸ ಮಾಡುವಂಥ ಅವಕಾಶನ ಕಲ್ಪಿಸ್ಕೊಡ್ಲಿ ಆ ಭಗವಂತ ಅಂತ ಈ ಒಂದು ಸಂದರ್ಭದಲ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಖಂಡರುಗಳ ಮತ್ತು ಎಲ್ಲ ಜನಸಾಮಾನ್ಯರ ಪರವಾಗಿ ನಾನು ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಿದ್ದೀನಿ. ಆ ಭಗವಂತ ಅವ್ರಿಗೆ ಅದೊಂದು ಒಳ್ಳೆಯದು ಕರುಣಿಸ್ಕೊಡ್ಲಿ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ನಾಳೆ ವಿಶ್ವ ಮಹಿಳಾ ದಿನಾಚರಣೆ ಶುಭಾಶಯ ಹೇಳ್ಬಿಟ್ರೆ ಹಾಗೆ.
ಎಲ್ರಿಗೂ ವಿಶ್ವ ಮಹಿಳಾ ದಿನಾಚರಣೆಯ ಸಮಸ್ತ ನಾಡಿನ ಜನತೆಗೆ ಶುಭಾಶಯಗಳನ್ನ ಕೋರ್ತಾ ಎಲ್ಲರಿಗೂ ಆ ಭಗವಂತ ಒಳ್ಳೇದು ಮಾಡಲಿ. ವಿಶೇಷವಾಗಿ ಈಗಾಗಲೇ ಹೇಳ್ತಿದ್ರು ನಮ್ಮ ಬ್ಲಾಕ್ ಪ್ರೆಸಿಡೆಂಟು ನಮ್ಮ ಸಹನವರು, ಇಲ್ಲಿ ವಿಶೇಷವಾಗಿ ನಮ್ಮ ಒಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ 250 ಕೋಟಿಗಳ ಒಂದು ಒಳ್ಳೆಯ ಒಂದು ಕೊಡುಗೆಯನ್ನು ನಮ್ಮ ಶಿಡ್ಲಘಟ್ಟ ಇದರಲ್ಲಿ ಹೈಟೆಕ್ ರೇಷ್ಮೆ ಮಾರುಕಟ್ಟೆಯನ್ನು ಒಂದು ಕೊಟ್ಟಿದ್ದಾರೆ. ನಾವು ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣವ್ರಿಗೆ ಮತ್ತು ನಮ್ಮ DCM ಆದ ಡಿ ಕೆ ಶಿವಕುಮಾರ್ ಅಣ್ಣವ್ರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತೀನಿ. ಅದೇ ರೀತಿ ಒಳ್ಳೆಯ ಹೂವಿನ ಮಾರುಕಟ್ಟೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇವತ್ತು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದಕ್ಕೂ ಕೂಡ ನಾವೆಲ್ಲರೂ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ಮುಖಂಡರುಗಳು ಅವ್ರಿಗೆ ಧನ್ಯವಾದಗಳನ್ನ ತಿಳಿಸೋಕೆ ಇಷ್ಟಪಡ್ತೀವಿ ಒಂದು ಸತಿ.